ತೆಲುಗು ನಟ ಪ್ರಭಾಸ್ ಚಿತ್ರದ ನಾಯಕಿಗೂ ಕೂಡ ಬ್ಯಾನ್ ಬಿಸಿ ತಟ್ಟತ್ತ. ಪ್ರಭಾಸ್ ನಟನೆಯ ಫೌಜಿ ಚಿತ್ರದ ನಾಯಕಿಗೆ ನಿಷೇಧ ಹೇರೋದಿಕ್ಕೆ ಒತ್ತಡಗಳು ಹೆಚ್ಚಾಗ್ತಾ ಇದೆ. ನಾನು ಪಾಕಿಸ್ತಾನಿ ಅಲ್ಲ ಅಂತ ನಟಿ ಇಮಾನ್ವಿ ಇಸ್ಲಾಮಿ ಹೇಳ್ತಾ ಇದ್ದಾಳೆ. ಹಾಗಾದ್ರೆ ಆಕೆಯ ಸಿನಿಮಾಗೂ ಕೂಡ, ಆಕೆಯ ನಟನೆಯ ಚಿತ್ರಕ್ಕೂ ಕೂಡ ನಿಷೇಧ ಹೇರಲಾಗತ್ತಾ? ನಿಷೇಧ ಹೇರಬೇಕು ಅಂತ ಈಗಾಗಲೇ ಒತ್ತಡಗಳು ಜಾಸ್ತಿ ಆಗ್ತಾ ಇದೆ. ಇದರ ನಡುವೆ ನಾನು ಪಾಕಿಸ್ತಾನಿ ಅಲ್ಲ ಅಂತ ನಟಿ ಹೇಳ್ತಿದ್ದಾಳೆ. ನನ್ನ ಬಗ್ಗೆ ಸುಳ್ಳು ಹರಡಬೇಡಿ, ಫೌಜಿ ಚಿತ್ರದ ನಟಿ ಇಮಾನ್ವಿ ಇಸ್ಲಾಮಿ ಪೋಸ್ಟ್ ಹಾಕಿದ್ದಾಳೆ. ಇಂಡೋ ಅಮೆರಿಕನ್, ನಾನು ಲಾಸ್ ಏಂಜಲೀಸ್ನಲ್ಲಿ ಹುಟ್ಟಿದ್ದು ಅಂತಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ದಾಳೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಮಿತ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಅಮಿತ್, ಪ್ರಭಾಸ್ ಚಿತ್ರದ ನಾಯಕಿ ಫೌಜಿ ಸಿನಿಮಾ ಏನ್ ಪ್ರಭಾಸ್ ಮಾಡ್ತಿದ್ದಾರೆ, ಸೊ ಅದರ ನಾಯಕಿ ಈಗ ಆಕೆ ನಿಷೇಧ ಹೇರಬೇಕು ಅಂತ ಒಂದ್ ಕಡೆ ಒತ್ತಡಗಳು ಕೂಡ ಹೆಚ್ಚಳ ಆಗ್ತಾ ಇದೆ. ಸಹಜ ಕೂಡ ಅದು. ಇಂತಹ ಒಂದೊಂದು ಆಕ್ಷನ್ ಆದ್ರೆ ಮಾತ್ರ ಸರಿಯಾದಂತಹ ಬಿಸಿ ಮುಟ್ಸೋದಕ್ಕೆ ಸಾಧ್ಯ. ಸೊ ಏನ್ ಡೆವಲಪ್ಮೆಂಟ್ ಆಗ್ತಾ ಇದೆ ಇದರಲ್ಲಿ?
ಪಹಲ್ಗಾಮ್ ದಾಳಿ ಏನಾಗುತ್ತೆ, ಆ ನಂತರ ಚಿತ್ರರಂಗದಲ್ಲಿ ಕೂಡ ಬೆಳವಣಿಗೆ ಆಗಿರ್ತಕ್ಕಂಥದ್ದು. ಏನು ಪಾಕಿಸ್ತಾನಿ ಮೂಲದ ನಟರುಗಳು, ಕಲಾವಿದರುಗಳಾಗಿರ್ಬೋದು, ಹಾಗೇನೆ ತಂತ್ರಜ್ಞರು ಏನಿದ್ದಾರೆ ಬಾಲಿವುಡ್ ನಲ್ಲಿ ಆಕ್ಟ್ ಮಾಡ್ತಿರ್ತಕ್ಕಂಥದ್ದು, ಹಾಗೇನೆ ಭಾರತೀಯ ಚಿತ್ರರಂಗದ ಬೇರೆ ಬೇರೆ ಒಂದು ಇಂಡಸ್ಟ್ರಿನಲ್ಲಿ ಏನ್ ಕೆಲಸ ಮಾಡ್ತಿದ್ದಾರೆ ಅಂಥವ್ರು ಎಲ್ರಿಗೂ ಕೂಡ ಬ್ಯಾನ್ ಮಾಡಬೇಕು. ಪಾಕಿಸ್ತಾನಿ ಕಲಾವಿದರಾಗ್ಲಿ ತಂತ್ರಜ್ಞಾಗ್ಲಿ ನಮ್ಮ ಚಿತ್ರರಂಗದಲ್ಲಿ ಕೆಲಸ ಮಾಡೋದು ಬೇಡ ಅನ್ನುವಂಥ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಅಭಿಯಾನ ನಡೀತಾ ಇದೆ. ಇದ್ರ ಬಗ್ಗೆ ಸಾಕಷ್ಟು ಜನ ಪಾಕಿಸ್ತಾನಿ ಕಲಾವಿದರು ಈಗಾಗಲೇ ಕೆಲಸ ಮಾಡ್ತಿರ್ತಕ್ಕಂಥದ್ದು, ಅವರೆಲ್ರಿಗೂ ಕೂಡ ಭಯ ಶುರುವಾಗಿದೆ. ಈ ಇಮಾನ್ವಿ ಅನ್ನುವಂಥ ಒಂದು ನಟಿ ಏನಿದ್ದಾರೆ, ಫೌಜಿ ಅನ್ನುವಂಥ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡ್ತಿರ್ತಕ್ಕಂಥದ್ದು, ಪ್ರಭಾಸ್ ನಟನೆಯ ಈ ಒಂದು ಸಿನಿಮಾದಲ್ಲಿ ಈಕೆ ಆಕ್ಟ್ ಮಾಡ್ತಿರ್ತಕ್ಕಂಥದ್ದು. ಇಮಾನ್ವಿ ಬಂದ್ಬಿಟ್ಟು ಇಂಡೋ ಅಮೆರಿಕನ್ ಮೂಲದ ನಟಿ. ಆದ್ರೆ ಇವರು ಏನಂದ್ರೆ ಪಾಕಿಸ್ತಾನಿ ನಂಟಿದೆ ಅವ್ರಿಗೆ, ಅವ್ರ ತಂದೆ ಪಾಕಿಸ್ತಾನಿ ಒಂದು ಆರ್ಮಿನಲ್ಲಿ ಕೆಲಸ ಮಾಡಿದ್ರು ಅಂತ ಅಂದ್ಬಿಟ್ಟು ಸಾಕಷ್ಟು ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳು ವೈರಲ್ ಆಗಿರ್ತವೆ. ಅದನ್ನ ಗಮನಿಸಿದಂತಹ ಇಮಾನ್ವಿ ಒಂದು ಪೋಸ್ಟ್ ಅನ್ನ ಹಾಕ್ತಾರೆ, ನಾನು ಯಾವುದೇ ಕಾರಣಕ್ಕೂ ಪಾಕಿಸ್ತಾನಕ್ಕೂ ನನಗೂ ಸಂಬಂಧ ಇಲ್ಲ, ನಾನು ಇಂಡೋ ಅಮೆರಿಕನ್ ಮೂಲದವಳು, ನನ್ನ ತಂದೆ ತಾಯಿ ಚಿಕ್ಕ ವಯಸ್ಸಿನಲ್ಲೇ ಅಮೆರಿಕಕ್ಕೆ ವಲಸೆ ಹೋಗಿರ್ತಾರೆ, ಅವರಿಗೆ ಅಮೆರಿಕನ್ ಪೌರತ್ವ ಇದೆ, ನಾನು ಅಮೆರಿಕದಲ್ಲಿ ಹುಟ್ಟಿರ್ತಕ್ಕಂಥದ್ದು, ಈಗ ಭಾರತೀಯ ಚಿತ್ರರಂಗದಲ್ಲಿ ಕೆಲಸ ಮಾಡ್ತಿದ್ದೀನಿ, ನನಗೆ ಭಾರತದ ಬಗ್ಗೆ ಹೆಮ್ಮೆ ಇದೆ, ಹಾಗೇನೆ ಭಾರತದ ಚಿತ್ರರಂಗದಲ್ಲಿ ಕೆಲಸ ಮಾಡಕ್ ನಾನು ಹೆಮ್ಮೆ ಪಡ್ತೀನಿ, ಈ ಒಂದು ಘಟನೆಯನ್ನು ನಾನು ಖಂಡಿಸ್ತೀನಿ, ಜೊತೆಗೆ ನನ್ನ ಬಗ್ಗೆ ಈ ರೀತಿ ಒಂದು ಸುಳ್ಳು ವದಂತಿಗಳನ್ನ ಹರಡಬೇಡಿ ಅನ್ನುವಂಥ ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ madam.
Yes, thank you Amit ತಮ್ಮ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.